ನಮ್ಮ SMP ಕಾಲೇಜಿನಲ್ಲಿ ಅಂತಿಮ ವರ್ಷದ ವಿದ್ಯಾರ್ಥಿಗಳಿಗೆ ಒಂದು ವರ್ಕ್ಶಾಪ್ ಕಾರ್ಯಾಗಾರವನ್ನು ಏರ್ಪಡಿಸಿದ್ವಿ. ವರ್ಕ್ಶಾಪ್ನ ವಿವರ ಏನು ಅಂದರೆ, ಕಾಲೇಜ್ ಟು ಕಾರ್ಪೊರೇಟ್. ಇಲ್ಲಿ ಕಲಿತಂಥ ವಿದ್ಯಾರ್ಥಿಗಳು ಕಾರ್ಪೊರೇಟ್ ವರ್ಲ್ಡಿಗೆ ಹೇಗೆ ಎಂಟರ್ ಆಗಬೇಕು, ಅವರಿಗೆ ಬೇಕಾಗಿದ್ದ ಸ್ಕಿಲ್ ಡೆವಲಪ್ಮೆಂಟ್ ಏನು, ಪರ್ಸನಾಲಿಟಿ ಡೆವಲಪ್ಮೆಂಟ್ ಏನು, ಕಾರ್ಪೊರೇಟ್ ವರ್ಲ್ಡಲ್ಲಿ ಹೇಗೆ ಎಂಟ್ರಿ ಆಗಬೇಕು, ಹೇಗೆ ಕಾಂಕರ್ ಮಾಡಬೇಕು, ಅದ್ರ ಬಗ್ಗೆ ಒಂದು ವರ್ಕ್ಶಾಪ್ ನಡೆಸ್ಕೊಡ್ತೀವಿ. ನಾವು ವರ್ಷ ವರ್ಷನೂ ನಮ್ಮ ಸಾಗರ ಸಂಗಮ ಇಂಜಿನಿಯರ್ ಅಸೋಸಿಯೇಷನ್ ಇಂದ ಒಂದಿಷ್ಟು ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ತೀವಿ. ಇಂಜಿನಿಯರ್ಸ್ ಡೇ ಮಾಡೋದು ಈ SMP ಕಾಲೇಜಲ್ಲಿ ಇಲ್ಲಿ ನಾವು ಬೆಂಗಳೂರು PWD ಕಾಲೇಜಲ್ಲಿ ಆಫೀಸಲ್ಲಿ ಇಂಜಿನಿಯರ್ ಡೇ ಅನ್ನ ಸೆಲೆಬ್ರೇಟ್ ಮಾಡ್ತೀವಿ. ಇಲ್ಲಿ ನಾವು ಈ C2C ಅಂದರೆ ಕಾಲೇಜ್ ಟು ಕಾರ್ಪೊರೇಟ್ ಅನ್ನೋ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಇದಕ್ಕೆ ನಮ್ಮ ಆಡಳಿತ ಮಂಡಳಿ ಮತ್ತು ನಮ್ಮ ಸ್ಟಾಫ್ ಇವರೆಲ್ಲರ ಸಹಕಾರದೊಂದಿಗೆ ಮತ್ತು ನಮ್ಮ ಹಳೆಯ ವಿದ್ಯಾರ್ಥಿ ಸಂಘದ ಅಧ್ಯಕ್ಷರು ಜಿನ್ನಾಮೂರ್ತಿ ಅವರ ಸಹಕಾರದೊಂದಿಗೆ ಈ ಕಾರ್ಯಕ್ರಮವನ್ನು ಏರ್ಪಡಿಸಿದ್ವಿ. ಇದೇ ಮಾರ್ಚ್ 21 ಕಾರ್ಯಕ್ರಮ ಇದೆ.
ಸಂಜಯ್ ವಿದ್ಯಾಕೇಂದ್ರ, ಸಂಜಯ್ ಮೆಮೋರಿಯಲ್ ಪಾಲಿಟೆಕ್ನಿಕ್, ಸಾಗರ ಸಂಗಮ ಇಂಜಿನಿಯರ್ಸ್ ಅಸೋಸಿಯೇಷನ್ ಬೆಂಗಳೂರು ಮತ್ತು ಹಳೆಯ ವಿದ್ಯಾರ್ಥಿಗಳ ಸಂಘ ಸಂಜಯ್ ಮೆಮೋರಿಯಲ್ ಪಾಲಿಟೆಕ್ನಿಕ್. ಸೊ ವಿಷಯ ಏನು ಅಂತಂದ್ರೆ, ಈ ತಿಂಗಳು 21ನೇ ತಾರೀಕು ಕಾಲೇಜ್ ಟು ಕಾರ್ಪೊರೇಟ್ ಅಂತಕ್ಕಂಥ ಒಂದು ಟ್ರೈನಿಂಗ್ ಪ್ರೋಗ್ರಾಮ್ ಅನ್ನ ನಾವು ಮೆಮೋರಿಯಲ್ ಪಾಲಿಟೆಕ್ನಿಕ್ ಕಾಲೇಜಿನ ಪ್ರಿನ್ಸಿಪಾಲ್ ಪ್ರಭಾರಿ, ನಮ್ಮ ಜೊತೆ ಉಪಸ್ಥಿತಿ ಇರೋರು ಸಂಜಯ್ ವಿದ್ಯಾಕೇಂದ್ರ ಅಧ್ಯಕ್ಷರು ಡಾಕ್ಟರ್ ರಾಜನಂದಿನಿ.
ಒಂದು ಕಾರ್ಪೊರೇಟ್ ಲೆವೆಲಲ್ಲಿ ಹೇಗೆ ಕೆಲಸವನ್ನ ಕೇಳಲಿಕ್ಕೆ ಹೋದಾಗ ಏನು, ಅವ್ರಿಗೆ ಹೇಗೆ ಅದನ್ನು ಫೇಸ್ ಮಾಡಬೇಕು, ಅವ್ರ ಮುಂದಿನ ವೃತ್ತಿಪರ ಜೀವನ ಹೇಗೆ ಸಾಗಿಸ್ಬೇಕು ಅನ್ನೋದು ಮೇನ್ ಉದ್ದೇಶ. ಈ ಕ್ಯಾಂಪಸ್ ಸೆಲೆಕ್ಷನ್ಸ್ ಆಗ್ತದೆ, ಬಟ್ ಅದೇನಾಗುತ್ತೆ, ಕ್ಯಾಂಪಸ್ ಸೆಲೆಕ್ಷನ್ ಆದ ತಕ್ಷಣ ಅವರು ಜಾಬಿಗೆ ಹೋಗೋಷ್ಟೊಳಗೆ ಅವ್ರು ಏನು ಮಾಡ್ತಾರೆ, ಇಲ್ಲ ಇಲ್ಲೇ ಉಳಿತೀವಿ, ಇಲ್ಲ ಇಂಜಿನಿಯರಿಂಗ್ ಹೋಗ್ತೀವಿ. ಆ್ಯಕ್ಚುಲಿ ಹಂಗೆ ನೋಡಿದರೆ PUC ಮಾಡೋಕ್ಕಿಂತ ಈ ಡಿಪ್ಲೊಮಾ ಕೋರ್ಸ್ ಮಾಡಿ ಇಂಜಿನಿಯರಿಂಗ್ ಹೋಗೋದು ಇನ್ನೂ ಸುಲಭ ಆಗ್ತದೆ. ಅವರಿಗೆ ಸ್ವಲ್ಪ ಟ್ರೈನಿಂಗು ಆಗಿರುತ್ತೆ. ಆಮೇಲೆ ಇಂಜಿನಿಯರಿಂಗಲ್ಲಿ 4 ವರ್ಷ ಬದಲಿಗೆ 3 ವರ್ಷಕ್ಕೆ ಅವರು ಫಿನಿಶ್ ಮಾಡ್ತಾರೆ. ಸೊ ಇನ್ನೂ ಅವರಿಗೆ ಬೇಸ್ ಏನಿರುತ್ತೆ, ಫೌಂಡೇಶನ್ ಇನ್ನೂ ಸ್ಟ್ರಾಂಗ್ ಆಗಿರುತ್ತೆ ಡಿಪ್ಲೊಮಾ ಮಾಡಿ ಇಂಜಿನಿಯರಿಂಗ್ ಹೋಗೋದು. ಸೊ ಆ ರೀತಿಯಾದ ಒಂದು ಮನವರಿಕೆ ಮಾಡ್ಕೊಡ್ತಾ ಇದ್ವಿ.
ಸಂಜಯ್ ಮೆಮೋರಿಯಲ್ ಪಾಲಿಟೆಕ್ನಿಕ್ ಮತ್ತು ಸಂಜಯ್ ವಿದ್ಯಾಕೇಂದ್ರ ಇದರ ಸಂಯುಕ್ತ ಆಶ್ರಯದಲ್ಲಿ ಈ ಪಾಲಿಟೆಕ್ನಿಕ್ ಅನ್ನ ಸಂಸ್ಥಾಪಕರಾದ ಶ್ರೀ ಕಾಗೋಡು ತಿಮ್ಮಪ್ಪಾಜಿ ಅವರ ಬಗ್ಗೆ ನಾವು ಗುಣಗಾನ ಮಾಡೋದು ನಾವು ತುಂಬಾ ಚಿಕ್ಕವರು. ಸೀಮಿತ ಅರ್ಥದಲ್ಲಿ ಹೇಳ್ಬೇಕಂದ್ರೆ ಪಾಲಿಟೆಕ್ನಿಕ್ ಅನ್ನ ಗ್ರಾಮಾಂತರ ಮಟ್ಟದಲ್ಲಿ ಸ್ಥಾಪನೆ ಮಾಡಿ ಗ್ರಾಮೀಣ ವಿದ್ಯಾರ್ಥಿಗಳು ಇಂಜಿನಿಯರ್ಸ್ ಆಗಬಹುದು ಅನ್ನೋದನ್ನ ತೋರಿಸಿಕೊಟ್ಟು ಮಾರ್ಗದರ್ಶನ ಮಾಡಿರ್ತಕ್ಕಂಥವರಿಗೆ ಈ ಹಂತದಲ್ಲಿ 45 ವರ್ಷ ಆಗಿದೆ.
45 ವರ್ಷದಲ್ಲಿ ಇಲ್ಲಿ ಓದಿರ್ತಕ್ಕಂಥ ವಿದ್ಯಾರ್ಥಿಗಳು ಬೇರೆ ಬೇರೆ ಹಂತಗಳಲ್ಲಿ ಸರ್ಕಾರಿ ನೌಕರಿಗಳಲ್ಲಿದ್ದು ಇಂಜಿನಿಯರ್ಸ್ ಆಗಿ ಇವತ್ತು ರಿಟೈರ್ ಆಗಿದ್ದಾರೆ, ಇವತ್ತು ಇಂಜಿನಿಯರ್ಸ್ ಆಗಿದ್ದಾರೆ, ಫಾರಿನಲ್ಲಿದ್ದಾರೆ, ಇಂಡಸ್ಟ್ರಿಯಲಿಸ್ಟ್ಗಳಾಗಿದ್ದಾರೆ. ಇವ್ರನ್ನೆಲ್ಲ ಒಂದೇ ವೇದಿಕೆಯಲ್ಲಿ ತಗೊಂಡ್ಬರ್ಬೇಕು ಅನ್ನೋದು ನಮ್ಮ ಉದ್ದೇಶ, ಹಳೆಯ ವಿದ್ಯಾರ್ಥಿಗಳ ಉದ್ದೇಶ. ಅದಕ್ಕೋಸ್ಕರ ನಾವಿವತ್ತು ಒಂದು ಕಚೇರಿಯನ್ನ ಕೇಳಿ ತಗೊಂಡಿದ್ದೀವಿ ಆಫೀಸಲ್ಲಿ, ಎಲ್ಲಿ ಇಂಜೆ ಮೆಮೋರಿಯಲ್ ಪಾಲಿಟೆಕ್ನಿಕ್ ಆವರಣದಲ್ಲಿ. ಅಲ್ಲಿ ಕಚೇರಿ ಉದ್ಘಾಟನೆ ಇದೆ. ಈ ಸಂದರ್ಭದಲ್ಲಿ ಶ್ರೀಯುತರ ಸೇವೆ ಮತ್ತು ಅವರಿಗೆ ಸಂದಿರ್ತಕ್ಕಂಥ ಡಾಕ್ಟರೇಟ್ ನ ಪರಿಗಣಿಸಿ ನಾವು ಆದ್ರೂ ಯೋಚನೆ ಮಾಡಿ ಅವರಿಗೆ ಒಂದು ಸಣ್ಣ ಒಂದು ಸನ್ಮಾನವನ್ನು ಹಮ್ಮಿಕೊಂಡಿದ್ದೀವಿ. ಇದಕ್ಕೆ ಪಾಲಿಟೆಕ್ನಿಕ್ ಮತ್ತೆ ಮ್ಯಾನೇಜ್ಮೆಂಟ್ ಸಹಕಾರ ಇದೆ. ಇದಕ್ಕೆ ನಮ್ದು ಸಹಕಾರ ಬೇಕು. ಆಮೇಲೆ ವಿದ್ಯಾರ್ಥಿಗಳಲ್ಲಿ ಒಂದು ಅವೇರ್ನೆಸ್ ಅನ್ನ ಮೂಡಿಸಬೇಕು ಅನ್ನೋದು ನಮ್ಮ ಹಳೆಯ ವಿದ್ಯಾರ್ಥಿಗಳ ಸಂಘದ ಮೋಟೋ. ಇದರಲ್ಲಿ ಏನು ಅಂತಂದ್ರೆ, ವಿದ್ಯಾರ್ಥಿಗಳು ಅದರಲ್ಲೂ ಹಳ್ಳಿಯವರು ಡಿಪ್ಲೊಮಾ ಮುಗಿಸ್ಬಿಟ್ಟು ಅರ್ಜಿ ಹಾಕೊಂಡು ಮನೇಲಿ ಕೂತ್ಕೊಂಡ್ಬಿಡ್ತಾರೆ, ಅರ್ಜಿ ಹಾಕೊಂಡು ಕೂತ್ಕೊಂಡ್ಬಿಡ್ತಾರೆ. ಅಷ್ಟೊತ್ತಿಗೆ 2 ವರ್ಷ ಕಳೆದೋಗುತ್ತೆ. ಆದ್ರೆ ಈ 2 ವರ್ಷ ಯಾವನಾರ ಇಂಜಿನಿಯರಿಂಗ್ ಮಾಡಿದವರು, ಡಿಪ್ಲೊಮಾ ಮಾಡಿದವರು ಮನೇಲಿ ಕೂತ್ರು ಅಂದ್ರೆ ಮೂರನೇ ವರ್ಷಕ್ಕೆ ಇಂಟರ್ವ್ಯೂ ಹೋದ್ರೆ ಔಟ್ಡೇಟೆಡ್. ಇದನ್ನೇ ಎಸ್ಪೆಷಲಿ ಹೇಳ್ಬೇಕು, ಅವ್ನು ಸಣ್ಣ ಪುಟ್ಟ ಕೆಲಸ ಮಾಡಲಿ, ಹೊರಗಡೆ ಹೋಗಿ ಕೆಲಸ ಮಾಡಬೇಕು. ಅದಕ್ಕೆ ಅವೇರ್ನೆಸ್.